ಇವತ್ತು ಭೀಮ್ ಅಮಾವಾಸ್ಯೆ. ಇಷ್ಟು ದಿನ ಯಾಕಪ್ಪ ಲಾಂಗ್ ವಿಡಿಯೋ ಮಾಡಿಲ್ಲ ಅಂತ ನೀವು ಕೂಡ ಕೇಳ್ತಾ ಇದ್ರಿ. ಹಂಗಾಗಿ ಎಲ್ಲ ಒಂದು ಅವಾಗವಾಗ ತೆಗ್ದಿರೋ ಒಂದು ಕ್ಲಿಪ್ಪಿಂಗ್ನೆಲ್ಲ ಸೇರಿಸಿ ಹಾಕಿದ್ದೀನಿ. ಇವತ್ತು ಬೆಳಗ್ಗೆನೇ ದೋಸೆ ಮಾಡಿದ್ದೆ, ಇವಾಗ ಜಸ್ಟು ಮನೆಗೆ ಬಂದಿದ್ದೀನಿ. ಬೆಳಗ್ಗೆ ಒಂದು ಮೂರು ದಿನದಿಂದ ಬರೀ ಮೋಡ ಕವ್ಚ್ಕೊಂಡಂಗೆ ಇದೆ. ಬಿಸಿಲು ಇದ್ದಿದ್ರೆ ಚೆನ್ನಾಗಿ ಬಟ್ಟೆ ಎಲ್ಲ ಒಣಗಾಕ್ಬೋದಾಗಿತ್ತು. ಬಟ್ಟೆ ವಾಷಿಂಗ್ ಹಾಕ್ಬೇಕು, ಇನ್ನೂ ತುಂಬ ಕೆಲಸ ಇದೆ. ಹಂಗಾಗಿ ಒಂದು ಸೋಮವಾರದಿಂದ ತೆಗೆದಿರ್ತಕ್ಕಂಥ ಕ್ಲಿಪ್ಪಿಂಗ್ ಎಲ್ಲ ಹಾಕ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ ಆಯಿತಾ. ಎಲ್ಲರೂ ಹೆಂಗಿದ್ರ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಮಾಡಬೇಕು ಅನ್ನೋ ಯಾವುದೂ ಇದಿರಲಿಲ್ಲ, ಆದರೆ ಈ ಮನೇಲಿ ಲಾಸ್ಟ್ ಕ್ಲೀನಿಂಗ್ ಅನಿಸುತ್ತೆ ಇದು. ಹಂಗಾಗಿ ಸ್ವಲ್ಪ ಅಲ್ಲಲ್ಲಿ ಕ್ಲಿಪ್ಪಿಂಗ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಮೆಮೊರೀಸ್ ಅಲ್ವಾ, ಹಂಗಾಗಿ ಇವಾಗ ತೋರಿಸ್ತೀನಿ ನಿಮಗೆ. ಎಲ್ಲ ಹರ್ಡ್ಕೊಂಡು ಕೂತಿದ್ದೀನಿ. ಆಂಟಿ ಈಚೆ ಕಡೆ ಸ್ವಲ್ಪ ಪಾತ್ರೆ ತೊಳಿತಾ ಇದ್ದಾರೆ. ಇವಾಗ ಮೊದಲು ಸ್ವಲ್ಪ ಅಡುಗೆ ಮಾಡಬೇಕಲ್ವಾ, ಮಾಡಿಟ್ಬಿಟ್ಟು ನಾನು ಕೂಡ ಜಾಯ್ನ್ ಆಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಳಗಡೆ ಅಡುಗೆ ಮನೇಲಿ ಏನೇನಿತ್ತು ಅದೆಲ್ಲ ತೆಗೆದು ಹರಡ್ಬಿಟ್ಟಿದ್ದೀನಿ. ಹರಡ್ ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಒಂದು ಕಡೆಯಿಂದ ಎಲ್ಲನೂ ತೆಗ್ದಿದ್ದೀನಿ, ತೆಗೆದು ಎಲ್ಲ ಹರಡ್ಬಿಟ್ಟಿದ್ದೀನಿ ಎಲ್ಲ. ಇದೇನಪ್ಪ ಅಂತಂದರೆ ಹೊಸ ಮನೆಗೆ ಅಂತ ಅಂದ್ಬಿಟ್ಟು ನಾನು ಜಾಗ್ರೆ ಉಯ್ದಿದ್ದೀನಿ. ಜಾಗ್ರೆ ಅಂತಂದರೆ ಏನೂ ಅಲ್ಲ, ಈ ಥರ ಎಲ್ಲ ಕಾಳುಗಳನ್ನ ಹಾಕಿ ಇದು ಮಾಡಿದ್ದೀನಿ. ಏನು ಅದರಲ್ಲಿ ರಾಗಿ, ಭತ್ತ, ಗೋಧಿ ಎಲ್ಲನೂ ಹಾಕ್ಬಿಟ್ಟು ಮಣ್ಣೊಳಗಡೆ ಒಂಥರ ಬೆಳೆ ಬಂದಂಗೆ ಅಂತ ಅದನ್ನು ನಾವು ಹಳ್ಳಿಗಳ ಕಡೆ ಜಾಗ್ರೆ ಅಂತ ಕರಿತೀವಿ. ಅದನ್ನು ಹಬ್ಬಗಳಲ್ಲಿ ತೊಗೊಂಡೋಗಿ ಹುತ್ತದ ಹತ್ರ ಇಡೋದು ಅಥವಾ ಪೂಜೆ ಮಾಡೋದು, ಮದುವೆಗಳಲ್ಲಿ ಅದು ಎಷ್ಟು ಚೆನ್ನಾಗಿ ಬೆಳೆ ಬರುತ್ತೆ ಅಷ್ಟು ಚೆನ್ನಾಗಿ ಅವರ ಒಂದು ಫ್ಯಾಮಿಲಿ ಚೆನ್ನಾಗಿರುತ್ತೆ ಅಂತ ನಂಬ್ತಾರೆ. ಹಾಗಾಗಿ ಉಯ್ದಿಟ್ಟಿದ್ದೀನಿ. ಅಲ್ಲೇ ಮೂರು ದಿನ ಆಯಿತು, ಇನ್ನು ಒನ್ ವೀಕ್ ಇದೆ. ಹಾಗಾಗಿ ಅಷ್ಟರಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಅದನ್ನು ಕೂಡ ಇಟ್ಕೊಂಡಿದ್ದೀನಿ, ಮರಿಬಾರ್ದು ಅಂತ. ಇವಾಗ ಅನ್ನಕ್ಕಿಟ್ಟೆ, ಅನ್ನ ಆಯಿತು. ಇವಾಗ ಸಾಂಬಾರು ಮಾಡಬೇಕು. ಸಾಂಬಾರು ಒಂದು ತಿಳಿ ಸಾರು ಮಾಡಿಬಿಡ್ತೀನಿ. ನೆಕ್ಸ್ಟು ಆಂಟಿ ಪಾತ್ರೆ ತೊಳಿತಾ ಇದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ. ಈ ಮನೆ ಎಷ್ಟೊಂದು ಕೊಟ್ಟಿದೆ ನಮಗೆ, ಎಷ್ಟೊಂದು ಒಂಥರ ಮೆಮೊರೀಸ್ ಹೆಂಗಿದೆ ಅಂತಂದರೆ ಎಲ್ಲೋದ್ರೂ ಅಯ್ಯೋ ಹೋಗ್ತೀವಲ್ಲ ಅಂತ, ಹೊಸ ಮನೆಗೆ ಹೋಗ್ತೀವಿ ಅನ್ನೋ ಖುಷಿ ಇದೆ, ಈ ಮನೆ ಬಿಟ್ಟು ಹೋಗ್ಬೇಕಲ್ಲ ಅಂತ ಒಂದು ಸೆಂಟಿಮೆಂಟು. ಇವಾಗ ಇದೆಲ್ಲನೂ ಕೂಡ ವಾಶ್ ಮಾಡಿ ಒರೆಸಿ ಒಂದು ರೂಮ್ಗೆ ಹಾಕ್ತಾಯಿದ್ದೀನಿ. ಒಂದು ಚೀಲ ಕಟ್ಬಿಟ್ಟು, ಚೀಲ ಬೆಳಗ್ಗೆನೇ ಧ್ರುವ ತಂದ್ಕೊಟ್ಟಿದ್ದಾನೆ, ಎಲ್ಲ ಕಟ್ಟಿ ಹಾಕಬೇಕು. ಇಬ್ಬರು ಬರೋಕ್ಕೆ ಹೇಳಿದ್ದೆ, ಆಂಟಿ ಒಬ್ಬರೇ ಬಂದಿದ್ದಾರೆ, ಇನ್ನೊಬ್ಬರು ಬಂದಿಲ್ಲ. ಅವ್ರದ್ದು ಸಂಡೇ ಒಂದೇ ದಿನ ರಜೆ ಇರುತ್ತೆ, ಅವ್ರಿಗೂ ಮನೆ ಕೆಲಸ ಇರುತ್ತಲ್ವ, ಹಂಗಾಗಿ ಮುಗಿಸ್ಕೊಂಡು ಬರ್ತಾರೆ ಅನಿಸುತ್ತೆ. ನಾನು ಕೂಡ ಸ್ನಾನ ಮಾಡಿಕೊಂಡು ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟು ನಾವು ಹೋಗಿ ಒಂದು ವಾರಕ್ಕೆ ಬರೋದ್ರಿಂದ ಮತ್ತೆ ಕ್ಲೀನಿಂಗ್ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಮಾಡಬೇಕಾದ್ರೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಮುಂದೆ ಹೋಗ್ತಾ ಇದ್ದ ನಿಮಗೂ ಕೂಡ ತಿಳಿಸ್ತೀನಿ. ಇವಾಗ ಸಾಂಬಾರು ಮಾಡಿ ಇಟ್ಬಿಟ್ಟು ಆಮೇಲೆ ಹೋಗ್ತೀನಿ ಆಂಟಿಗೆ. ಆಂಟಿಗೆ ಊಟ ಕೊಟ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ. ಚಂದು ತಗೋ
ಏನದು?
ಒಬ್ಬಟ್ಟು. ನಾನು ಮನೆ ಕೆಲಸ ಎಲ್ಲ ಬ್ಯುಸಿ ಇದ್ದೀನಲ್ಲ, ಅದಕ್ಕೆ ಮಧ್ಯ ಮಧ್ಯದಲ್ಲಿ ನಿಮ್ಮಪ್ಪ ಈ ಥರ ಟ್ರೀಟ್ ಕೊಡಿಸ್ತದೆ. ಒಬ್ಬಟ್ಟು ತಂದೈತೆ ಇಷ್ಟ ಅಂತ ಅಂದ್ಬಿಟ್ಟು ಬಾಯಲ್ಲಿ ತಿನ್ನಿಸ್ತೀನಿ.
ಹ್ಞೂ ಇದೆಲ್ಲ ನಮ್ಗೆ ಸೆಟ್ ಆಗ್ತಾ ಇಲ್ಲ ಈಗ.
ನಮಗೆ ಸಿಂಕ್ಗೆ ಮತ್ತು ಇದಕ್ಕೆಲ್ಲ ಬೇಕಿತ್ತು ಅಂತ ಅಂದ್ಬಿಟ್ಟು ಟ್ಯಾಪ್ ತರೋಣ ಅಂತ ಅಂದ್ಬಿಟ್ಟು ಹೊಸಕೆರೆಹಳ್ಳಿಲಿರುವಂಥ ಎಂ ಪಿ ಸೆರಾಮಿಕ್ಗೆ ಹೋಗಿದ್ವಿ. ನೀವು ಯಾರಾದರೂ ಹೋದರೆ ತುಂಬ ಚೆನ್ನಾಗಿದೆ, ಯುನೀಕ್ ಕಲರ್ಸ್ ಇದೆ, ಆಮೇಲೆ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಆದರೆ ಹಾಟ್ ಆ್ಯಂಡ್ ಕೋಲ್ಡ್ ಎರಡೂ ವಾಟರು ನಾವು ಮೊದಲೇ ಅದನ್ನು ಬಿಡಿಸಿರ್ಬೇಕಂತೆ.
ಇವತ್ತು ಸೆಕೆಂಡ್ ಡೇ. ಇವತ್ತು ಬಟ್ಟೆ ಪ್ಯಾಕ್ ಮಾಡೋದು ಕೆಲಸಗಳನ್ನ ಇಟ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಸ್ವಲ್ಪ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ರುಬ್ಬಿ ಇಟ್ಟಿದ್ದೀನಿ. ಇದೇನಿಲ್ಲ, ಮುಲ್ತಾನಿ ಮಿಂಟಿದು ತೋರಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ತಾ ಇದ್ದೀರಾ, ಮುಲ್ತಾನಿ ಮಿಂಟಿ ಅಂತ ಕರೀತಾರಲ್ಲ, ಮುಲ್ತಾನಿ ಮಿಂಟಿ ಅಂತಾರಲ್ಲ ಅದು ಇದು. ಅದನ್ನು ಕೆ ಜಿ ಲೆಕ್ಕದಲ್ಲಿ ಸಿಗುತ್ತೆ, ಅದನ್ನು ತರಿಸ್ಕೊಂಡಿದ್ದೆ. ಅದು ಮತ್ತು ಇದು ಹೇಳಿದ್ನಲ್ಲ ಮುಂಚೆನೆ, ಆಲಮ್ ಅಂತ ಕರೀತಾರೆ ಅಥವಾ ಸ್ಫಟಿಕ ಅಂತ ಕರೀತಾರೆ. ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಅದು ಎರಡು ಹಾಕ್ಬಿಟ್ಟು ಮಿಕ್ಸಿನಲ್ಲಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನೀರು ಹಾಕಿ ಕಲಸಿ ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಒಂದು ಹದಿನೈದು ನಿಮಿಷ ಹತ್ತು ನಿಮಿಷ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಫೇಸು. ಒಂದೆರಡು ಸಲ ಟ್ರೈ ಮಾಡಿದ್ದೀನಿ. ಹಂಗಾಗಿ ಇವಾಗ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಹಾಕ್ಕೊಂಡು ಕೆಲಸ ಮಾಡ್ತೀನಿ. ಇವತ್ತು ಬಟ್ಟೆ ಪ್ಯಾಕ್ ಮಾಡೋದಿದೆ, ಆಮೇಲೆ ಇನ್ನೂ ಕೆಲಸಗಳಿದೆ. ಇವತ್ತು ನಾನು ಟಿಫನ್ಗೆ ಚಪಾತಿ ಮಾಡಿಕೊಟ್ಟೆ, ಮಕ್ಕಳಿಗೆ ಬೀಟ್ರೋಟ್ ಪಲ್ಯ ಮಾಡಿದ್ದೆ, ಮನೆಯವ್ರಿಗೆ ಕಡಲೆ ಬೀಜದ್ದು ಚಟ್ನಿ ಮಾಡಿಕೊಟ್ಟೆ, ಎಲ್ಲ ಆಯಿತು. ಇವಾಗ ಮನೆ ಕೆಲಸಕ್ಕೆ ಪಟ ಪಟ ಅಂತ ಮಾಡಬೇಕು. ಅದಕ್ಕೂ ಮುಂಚೆ ಫೇಸ್ ಪ್ಯಾಕ್ ಹಾಕೋತಾ ಇದ್ನಲ್ಲ, ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಬಿಟ್ಟು ಇವಾಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಇದನ್ನು ಹಚ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಮುಖದಲ್ಲಿ ಏನೇ ಮಾಯ್ಶ್ಚರೈಸರ್ ಏನು ಕೂಡ ಇರಬಾರ್ದು, ಏನಂದ್ರೆ ಏನು ಇರಬಾರ್ದು. ಹಂಗಾಗಿ ಇದನ್ನು ಈ ಥರ ಹಚ್ಕೊಳ್ಬೇಕು. ನುಣ್ಣಗೆ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡಿರಬೇಕು. ಈ ಥರ ಹಚ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಕಣ್ಗೆಲ್ಲ ಹತ್ರಬಾರ್ದು, ಹಚ್ಕೋಬಾರ್ದು. ಕಣ್ಣಿಂದ ಕೆಳಗಡೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟೆ ನಾವು ಇದನ್ನು ಹಚ್ಕೋಬೇಕಾಗತ್ತೆ.
ಇದರಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡ್ಬೋದು. ಯಾವುದೇ ಕಪ್ಪು ಕಲೆ ಇರಲಿ, ಸುಮ್ಮನೆ ಫೇಸ್ಗೆ ಗ್ಲೋ ಬರೋದಕ್ಕಾಗಲಿ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಅಷ್ಟು ಸೂಪರಾಗಿ ರಿಸಲ್ಟ್ ಇದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಟ್ರೈ ಮಾಡಿ ನೋಡಿ.
ಮುಲ್ತಾನಿ ಮಿಂಟಿದು ಪೌಡ್ರು ಕೂಡ ಸಿಗುತ್ತೆ, ಪೌಡ್ರು ತೊಗೊಳ್ಬೋದು. ನಾನಿಲ್ಲಿ ಕೆ ಜಿ ಗಟ್ಟಲೆ ತೊಗೊಂಡಿದ್ದೆ, ಯಾಕೆಂದರೆ ಇದು ನನಗೆ ಅಂತ ತೊಗೊಂಡಿದ್ದಲ್ಲ, ನನ್ನ ಮಗನಿಗೆ ಪಿಂಪಲ್ಸ್ ಇತ್ತು, ಆವಾಗ ಹಚ್ಚೋದಕ್ಕೆ ಅಂತ ತೊಗೊಂಡೆ. ಇನ್ನೂ ಇಷ್ಟೊಂದಿದೆ. ಇವಾಗ ಆಲ್ಮೋಸ್ಟ್ ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಗಿಬಿಟ್ಟಿದೆ ನನ್ನ ಮಗನಿಗೆ, ಹಾಗಾಗಿ ಅವನೇನು ಆಗ್ತಾಯಿಲ್ಲ.
ಜಾಸ್ತಿ ಈ ಥರ ರಬ್ ಮಾಡಬಾರ್ದು, ಯಾಕೆಂದರೆ ಈ ಸ್ಫಟಿಕದ್ದು ಸ್ವಲ್ಪ ಅಕ್ಕಿ ಅಕ್ಕಿ ತರಿ ಬರುತ್ತೆ ನೋಡಿ, ಅಕ್ಕಿ ಅಕ್ಕಿ ಹಿಟ್ಟು ಬರುತ್ತೆ ನೋಡಿ, ಆ ಥರ ನಾನು ಪೌಡ್ರ್ ಮಾಡ್ಕೊಂಡಿರೋದ್ರಿಂದ ತುಂಬ ತಿಕ್ಬಿಟ್ರೆ ಥರ ನಾವು ಗಾ ಗಾಜು ಮೇಲೆ ಹೆಂಗೆ ತಿಕ್ಕಿದ್ರೆ ಕ್ರಾಚಸ್ ಆಗುತ್ತೆ, ಹಂಗೆ ಫೇಸೂ ಕ್ರಾಚಸ್ ಆಗುತ್ತೆ. ಹಾಗಾಗಿ ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಈ ಥರ ಹಾಕ್ಕೋಬೇಕಷ್ಟೇ. ಅದನ್ನು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತೇನು ಬಿಡೋ ಅವಶ್ಯಕತೆ ಇಲ್ಲ, ಡ್ರೈ ಆಗುತ್ತೆ ಬೇಗನೆ. ನಾನು ಬೇಗ ವಾಶ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೆಕ್ಕಿಗೆಲ್ಲ ಹಾಕ್ಕೋಬೋದು. ನಾನಿವತ್ತು ನೆಕ್ಕಿಗೆಲ್ಲ ಅಂದರೆ ಕುತ್ತಿಗೆಗೆಲ್ಲ ಹಾಕ್ಕೋಬೋದು, ನಾನು ಹಾಕ್ತಾಯಿಲ್ಲ ಅಷ್ಟೇ. ನೋಡಿ ಇಷ್ಟ ಆಗಿದೆ. ಇವಾಗ ಬೇಗ ಬೇಗ ಕೆಲಸಗಳನ್ನ ಮಾಡಿಕೊಂಡು ಸಿಗ್ತೀನಿ.
ಇಲ್ಲಿ ಎಲ್ಲ ಸಾಮಾನು ಕೂಡ ತೊಳಸಿ ಒರೆಸಿ ಅಮ್ಮ ಎಲ್ಲನೂ ಕೂಡ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನು ಒಂದು ಸ್ವಲ್ಪ ಬೆಡ್ಶೀಟು ಬ್ಲ್ಯಾಂಕೆಟ್ಸು ಎಲ್ಲ ಇದೆ. ಆ ಕೆಲಸನೂ ಕೂಡ ಒಂದೊಂದು ದಿನ ಒಂದೊಂದು ದಿನ ಮಾಡಿಕೊಂಡ್ರೆ ಸ್ಕ್ರೀನ್ ಸ್ಕ್ರೀನ್ ಬಟ್ಟೆ ಇರ್ಬೋದು, ಇದನ್ನೆಲ್ಲ ಕೂಡ ವಾಶ್ ಮಾಡ್ಕೋಬೇಕು. ಇಷ್ಟ ಆಗಿದೆ ಇವತ್ತಿನ ಕೆಲಸ.
ಫೇಸ್ ವಾಶ್ ಮಾಡ್ಕೊಂಡು ಪಟ್ ಅಂತ ಅಂದ್ಬಿಟ್ಟು ಬಂದೆ. ಹತ್ತೇ ನಿಮಿಷ ಬಿಡಬೇಕು ಅದನ್ನು, ಹಂಗಾಗಿ ಫೇಸ್ ವಾಶ್ ಮಾಡಿಕೊಂಡೆ. ಇವಾಗ ಕಾರ್ಪೆಟೆಲ್ಲ ನೆನೆ ಹಾಕಿದ್ದೀನಿ, ಅದೆಲ್ಲ ವಾಶ್ ಮಾಡಬೇಕು. ವಾಶ್ ಮಾಡಿ ಸ್ವಲ್ಪ ಬಿಸಿಲು ಬಂದಿದೆ ಇವತ್ತು, ಹಂಗಾಗಿ ಬೇಗ ವಾಶ್ ಮಾಡಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅದಾದ ನಂತರ ಬಟ್ಟೆ ಮಡ್ಚ್ಕೊಳ್ತೀನಿ. ನೋಡಿ, ಇನ್ನೂ ಏನೂ ಹಾಕಿಲ್ಲ, ಮಾಯ್ಶ್ಚರೈಸರ್ ಹಾಕೋತೀನಿ ಫಸ್ಟು, ಇಲ್ಲಾಂದರೆ ಡ್ರೈ ಡ್ರೈ ಅನಿಸುತ್ತೆ. ಅದೊಂದು ಹಾಕ್ಕೊಂಡು ಒಂದು ಬಟ್ಟೆ ಇಟ್ಕೊಂಡ್ರೆ ಆಯಿತು. ಆಮೇಲೆ ಹತ್ತೇ ನಿಮಿಷ ಬಿಡಬೇಕು. ಚೆನ್ನಾಗಿದೆ ಫೇಸ್ ಪ್ಯಾಕ್ ಇದು, ಚೆನ್ನಾಗಿದೆ ನೋಡಿ, ಟ್ರೈ ಮಾಡಿ.
ಇಲ್ಲಿ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಇವಾಗ ಬಂದೆ. ಬರೋ ಅಷ್ಟರಲ್ಲಿ ಒಂದೂವರೆ ಒಂದು ಮುಕ್ಕಾಲಾಗೋಗಿತ್ತು. ಮೊದಲು ಅಜ್ಜಿಗೆ ಊಟ ಕೊಟ್ಬಿಟ್ಟು ಅನಂತರ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮೊದಲು ಅನ್ನ ಮತ್ತು ಇದೆಲ್ಲ ಮೊಸರು ಒಗ್ಗರಣೆ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಕೂಡ ಬಸ್ಸಾರಿತ್ತು, ಹಂಗಾಗಿ ಅದನ್ನು ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಏನು ಏನು ಬೇಕು ಅಜ್ಜಿ ಅಂತ ಕೇಳಿದ್ದಕ್ಕೆ ಬಸ್ಸಾರೇ ನನಗೆ ಕೊಡು, ಮೊಸರು ಬೇಡ ಅಂತು ಅಜ್ಜಿ, ಯಾಕೆಂದರೆ ಕೋಲ್ಡ್ ಇರೋದ್ರಿಂದ. ಸರಿ ಅಂತ ಅಂದ್ಬಿಟ್ಟು ಅಜ್ಜಿಗೆ ತೊಗೊಂಡೋಗಿ ಕೊಟ್ಬಿಟ್ಟು ಆಮೇಲೆ ಬಸ್ಸಿಗೆ ಊಟ ತೊಗೊಂಡೋಗ್ಬೇಕಾಯ್ತು. ಅಷ್ಟರಲ್ಲಿ ಫೋನ್ ಮಾಡಿದ್ರು ಮನೆಯವರು, ಅವನಿಗೂ ಕೂಡ ಊಟ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ನಾನು ಅಡುಗೆ ಮನೆ ನೋಡ್ತಾ ಇದ್ದೀರಾ, ಯಾವತ್ತೂ ಹಿಂಗಿರೋದನ್ನು ನಾನು ಯಾವತ್ತೂ ನೋಡೇ ಇಲ್ಲ ಅಂತ ಹೇಳ್ಬೋದು. ಎಲ್ಲ ಆರ್ಗನೈಸ್ ಆಗಿರೋದು. ಇವಾಗ ಈ ಆ ಕಡೆ ಈ ಕಡೆ ಓಡಾಡಿಕೊಂಡು ಕೆಲಸಗಳೇ ಮನೇಲಿ ಆಗ್ತಾಯಿಲ್ಲ. ಹಂಗಾಗಿ ಎಷ್ಟೇ ಈ ಕೆಲಸ ಇದ್ರೂ ಮೊದಲು ಅಜ್ಜಿಗೆ ಪಾಪ ಅವನು ಆ ಹುಡುಗ ಇದ್ದ ಕೆಲಸ ಮಾಡ್ತಾನಲ್ಲ, ಅವನು ಕೂಡ ಏನು ಕೇಳಲ್ಲ. ಹಂಗಾಗಿ ನಾವು ಅವ್ರು ಕೇಳೋದಕ್ಕಿಂತ ಮುಂಚೆನೇ ನಾವು ಕೊಡೋದು ಒಳ್ಳೇದಲ್ವಾ ಊಟನ ಅಂತ ಅಂದ್ಬಿಟ್ಟು ನನಗೆ ಅವ್ನಿಗೆ ನನಗೆಲ್ಲ ಲೇಟ್ ಆಯಿತು ಅಂದರೆ ಹೋಟ್ಲಲ್ಲಿ ತಿನ್ಬಿಡಪ್ಪ, ನಾನು ಬೇಕಾದ್ರೆ ಫೋನ್ಪೇ ಮಾಡ್ತೀನಿ ಅಂತ ಹೇಳ್ತೀನಿ. ಏಕೆಂದರೆ ಯಾರಾದರೂ ಹಸ್ಕೊಂಡಿದ್ರೆ ನನಗೆ ಇಷ್ಟನೇ ಆಗಲ್ಲ. ಇವಾಗ ಅವನಿಗೆ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಬಾಕ್ಸೇ ಸಿಗ್ತಾಯಿಲ್ಲ ನನಗೆ, ಯಾವ ಬಾಕ್ಸ್ಗೆ ಹಾಕೋದು ಎಲ್ಲ ತೊಗೊಂಡೋಗಿ ಅಲ್ಲೇ ಇಟ್ಕೊಂಡಿದ್ದಾನೆ.
ಇದು ಫ್ಯಾನ್ ಬಂದು ಇಲ್ಲಿಗೆ ಆಗುತ್ತೆ.
ಇದು ಎರಡು ಹಾಕಿ ಬ್ರೌನ್ ಅಲ್ಲ.
ಒಂದು ಇಲ್ಲಿಗೆ, ಇನ್ನೊಂದು ಇಲ್ಲಿಗೆ ಹಾಕ್ತಾರೆ. ಅದಕ್ಕೆ ಹಾಕ್ಲಾ, ಆ ಕಡೆಗೆ ಹಾಕ್ಲಾ? ಇದು ಹಾಕೋಣ ಅಂತ.
ಎಲ್ಲಿಗೆ?
ನಾನು ಇಲ್ಲ ಹಾಕಲ್ಲ ಮೇಡಮ್, ಅಲ್ಲಿ ನಿಂತವ್ರಲ್ಲ, ಅಲ್ಲ ಹಾಕೋಣ ಅಂತ.
ಇಲ್ಲಿಗಾಕಿ, ಇಲ್ಲಿಗಾಕಿ, ಅಲ್ಲಿಗಾಕಿ, ಇಲ್ಲಿಗಾಕಿ.
ಅಲ್ಲಿಗೆ ಅಲ್ವಾ? ಸುಮ್ಮನೆ ವೇಸ್ಟ್ ಆಗುತ್ತೆ ಅದಕ್ಕೆ.
ಆಮೇಲೆ ಅದು ಗ್ರೌಂಡ್ ಫ್ಲೋರಲ್ಲಿ, ಫುಲ್ ಗ್ರೌಂಡ್ ಫ್ಲೋರಲ್ಲಿ ಓಡ್ರ್ ಹಾಕಿದಾರೆ, ಓಡ್ರ್ ಬೇಡ, ಲೈಟ್ ಬರುತ್ತಲ್ಲ ಟ್ಯೂಬ್ ಲೈಟ್ ಸಣ್ಣದು, ಅದನ್ನ ಹಾಕ್ಸೋಣ, ಬೆಳಕು ಚೆನ್ನಾಗಿ ಬರುತ್ತೆ.
ಎಲ್ಲಿ?
ಕೆಳಗಡೆ ಪಾರ್ಕಿಂಗ್ ಹತ್ರ.
ಪಾರ್ಕಿಂಗ್ ಹತ್ರ, ಸರಿ, ಓಕೆ. ಅದು ತರಿಸ್ಬಿಡಿ, ತಂದ್ಬಿಡಿ.
ಒಂದೂವರೆ ಅಡಿ ಬರುತ್ತಲ್ಲ, ಒಂದೂವರೆ ಅಡಿ,
ಒಂದೂವರೆ ಅಡಿ, ಎರಡು ಅಡಿ, ಎರಡು ಅಡಿ
ಎರಡು ಅಡಿ ತಗೊಂಡ್ಬಿಡ್ತಾನೆ.
ತಂದ್ಬಿಡಿ.
ಕೊಡಿ.
ಇದು ಭೀಮ್ ನಮಾಸಿ ದಿನ ತಗೊಳಮ್ಮ ಗಿಫ್ಟು ಸ್ಟವ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಯಿದ್ರು ತಮಾಷೆಗೆ. ಆಯಿತು ಬಿಡಪ್ಪ, ಅದರಲ್ಲಿ ಏನಿದೆ, ಎಲ್ಲರ ಆರೋಗ್ಯನೂ ಈ ಒಂದು ಅಡುಗೆ ಮನೇಲೇ ಇರೋದ್ರಿಂದ, ಅದೇನೋ ಅಂತಾರಲ್ಲ, ಅಡುಗೆ ಮನೆ ಇರೋದು ಅಲ್ಲ, ಆರೋಗ್ಯ ಇರೋದು ಅಡುಗೆ ಮನೇಲಿ ಅಂತ, ಅದಕ್ಕೇ ಗಿಫ್ಟ್ ಕೊಡ್ತಾಯಿದ್ರೆ ಪರವಾಗಿಲ್ಲ ಅಂತಂದೆ. ಯಾವತ್ತೂ ಕೂಡ ಗಿಫ್ಟು ಅದು ಇದು ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಏನು ಸಿಗುತ್ತೋ ಆ ದೇವರ ಆಶೀರ್ವಾದದಿಂದ ಏನು ನನ್ನ ಲೈಫಲ್ಲಿ ಸಿಕ್ಕಿದೆಯೋ ಅದೆಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವಾಗ ಕೆಳಗಡೆ ಮನೆ ಅಂತೂ ಪೇಂಟಿಂಗು ಈ ಥರ ಇದೆ, ತುಂಬ ಅಂದರೆ ತುಂಬ ಕೂಲಾಗಿದೆ. ಅದೇ ಹೇಳ್ತಾಯಿದ್ರು ಅಲ್ಲಿ ಈ ಮನೆಗೆ ಬರೋರು ಪುಣ್ಯ ಮಾಡಿದ್ದಾರೆ ಅಂತ. ಹಾಗಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಕಲರ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಬೇಗ
पानी चेंज हो जाता था क्या अरे थोड़ा केमिकल कम पड़ जाएगा, केमिकल
क्या बना? केमिकल होना
देख
होता है।
नहीं है खाली नहीं, एक रेट
एक एक बकेट होना ठीक।
अभी यार एक घंटा में दे दो, एक घंटा इधर ही डालता है।
हाँ हाँ, ಇದೇ ಮನೆ ಚೆನ್ನಾಗೈತೆ.
ಈಗ ನಾವು ಬಂದಿರೋದು ಆಶೀರ್ವಾದ ತೊಗೊಂಡೋಗೋಣ ರಾಯರ ಮಠಕ್ಕೆ, ರಾಯರ ಹತ್ರ ಅಂತ ಅಂದ್ಬಿಟ್ಟು ರಾಯರ ಮಠಕ್ಕೆ ಬಂದ್ವಿ. ಇಷ್ಟು ಜನನ ನಾನು ಯಾವತ್ತೂ ನೋಡಿಲ್ಲ ಅಂತ ಹೇಳ್ಬೋದು. ಅಷ್ಟು ಜನ, ಅಷ್ಟು ಕ್ರೌಡ್ ಇತ್ತು. ಅದರಲ್ಲೂ ಪ್ರತಿಯೊಂದೂ ಏನು ಮಡಿಕೆ ಮಾರೋರು ಇರ್ಬೋದು, ತರಕಾರಿ, ಹಣ್ಣು ಗೊತ್ತಲ್ಲ ನಿಮಗೆ, ಯಾವಾಗಲೂ ಇರುತ್ತೆ. ಆದರೆ ಇವತ್ತಂತೂ ತುಂಬ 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 ರಶ್ ಅಂತ ಹೇಳ್ಬೋದು. ಆದ್ರೂ ಆ ರಶಲ್ಲಿ ತುಂಬ ಲೈನಲ್ಲಿ ಬೇರೆ ನಿಂತ್ಕೊಂಡು ಹೋಗ್ಬೇಕಾಯ್ತು. ಹಂಗಾಗಿ ಇವತ್ತು ಇಬ್ಬರು ಕೂಡ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು, ಗುರುವಾರ ಆಗಿರೋದ್ರಿಂದ ಗೃಹಪ್ರವೇಶಕ್ಕೆ ಮಂತ್ರಾಕ್ಷತೆನೂ ಕೂಡ ಇಡೋಣ ಅಂತ ಅಂದ್ಬಿಟ್ಟು ನನಗೆ ಅನ್ ಅಂದ್ಕೊಂಡಿದ್ದೆ ನಾನು, ಹೋಗೇ ಹೋಗಬೇಕು ಅಲ್ಲಿಗೆ ಅಂತ. ಹಂಗಾಗಿ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು ಇಲ್ಲಿ, ತುಂಬ ಖುಷಿ ಆಯಿತು. ಅದನ್ನು ಫೋಟೋ ತೆಕ್ಕೊಳ್ಳೋದನ್ನು ನಾನು ಮರ್ತೇ ಬಿಡ್ತೀನಿ ಯಾವಾಗ್ಲೂ, ಒಂಥರ ಪ್ಯಾನಿಕ್ ಆಗಿಬಿಡ್ತೀನಿ ಅಂತ ಹೇಳ್ಬೋದು. ನಾನು ನಿಮ್ಗೆ ಗೊತ್ತು, ಸ್ವಲ್ಪ ಸಂಕೋಚ ಸ್ವಭಾವ ನನಗೆ. ಹಂಗಾಗಿ ಮಾತಾಡಿಸ್ದೆ. ಆದರೆ ಅಷ್ಟು ಇದಾಗಿ ನನಗೆ ಹೊಸಬ್ರು ಸಿಕ್ಕಿದಾಗ ಅಷ್ಟು ಕ್ಲೋಸಾಗಿ ಮಾತಾಡೋಕ್ಕೆ ನಂಗೆ ಆಗೋದಿಲ್ಲ. ಹಂಗಾಗಿ ನೀವು ಬೇಜಾರು ಮಾಡ್ಕೊಬೇಡಿ. ಇವಾಗ ನೇಮ್ ಬೋರ್ಡ್ ಮಾಡಿಸ್ಬೇಕಾಯ್ತು. ಹಂಗಾಗಿ ನೋಡೋಣ ಒಂದೆರಡು ಕಡೆ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಬಂದು ನೋಡಿಕೊಂಡು ಅಲ್ಲಿಂದ.